ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಅನ್ಕೊಂಡಿದ್ದೇವಿ. ನಾವು ಫುಲ್ ಗಿಚ್ಚ ಗಿಲ್ಗಿಲಿ ಇದೇವು ದೇವರು. ದೇವ್ರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೇವು ಅಂದ್ರೆ ಓಲ್ಡ್ ಜಾನಪದ ಸಾಂಗ್ ದೇವರು. ಅದು ಯಾವ್ದಂದ್ರ ಕಳಿಸೀನಿ ಪ್ರೇಮದ ಪತ್ರ ಒಮ್ಮ್ಯಾರ ಬಿಚ್ಚಿ ಓದ ಓದ್ಲಾರ್ದ ಹರಿದ ನೀ ಮಾಡಬ್ಯಾಡ ಬಾದ. ಹಾಡಿದವ್ರು ಯಾರಂದ್ರ ನಮ್ಮ ಶ್ರೀಶೈಲ್ ಕಾಗಲ್ ಸರ್ ಮತ್ತು ಅನುರಾಧಕ್ಕ ಹಾಡಿರುವ ಸಾಂಗ್ ದೇವರು. ಆ್ಯಕ್ಟಿಂಗ್ ಯಾರ್ದಂದ್ರ ನಮ್ಮ ಭಾಷಾಖಾನ್ ಸರ್ದು ಮತ್ತು ಸ್ನೇಹ ಮುಂಬೈ ಅಕ್ಕಂದು ದೇವ್ರು. ಇನ್ನ ಯೂಟ್ಯೂಬ್ ಚಾನಲ್ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಈ ಸಾಂಗ್ ಹ್ಯಾಂಗೆ ಆಗ್ತೈತೆ ಅಂತ ಕಾಮೆಂಟ್ ಮಾಡೋದು ಮರೀದಿರಿ ದೇವ್ರು. ಹಾಗೆ ಇನ್ನ ಇನ್ಸ್ಟಾಗ್ರಾಮ್ ಐಡಿ ಯಾರ್ಯಾರು ಫಾಲೋ ಮಾಡಿಲ್ಲ, ಪಟ್ ಪಟ್ ಹೋಗಿ ಫಾಲೋ ಮಾಡಿದ್ದೇವ್ರು. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತ್ರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮು. ತಡ ಮಾಡೋದಕ್ಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ರೆಡಿ ಸ್ಟಡಿ ಗೋ ದೇವರು. ಅದ್ಭುತವಾದ ಸಾಂಗ್ ದೇವರು. ಹಾ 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 ಓ. ಹಾ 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 ಅದ್ಭುತವಾದ ಮ್ಯೂಸಿಕ್ ದೇವರು. ಆ ಈ ಪ್ರೇಮದ ಪತ್ರ ಒಮ್ಮ್ಯಾರ ಬಿಚ್ಚಿ ಹೋದ ಕೊಡಲಾರ್ದ ನೀ ಹರಿದ ನೀ ಮಾಡಬ್ಯಾಡ ಬಾದ. ಕಳಿಸೀನಿ ಪ್ರೇಮದ ಪತ್ರ ನೀ ಒಮ್ಮ್ಯಾರ ಬಿಚ್ಚಿ ಹೋದ ಓದಲಾರ್ದ ಹರಿದ ನೀ ಮಾಡಬ್ಯಾಡ ಬಾದ. ಗೆಳತಿ ನಿನ್ನ ಕಳಿಸಿನಿ ಪ್ರೇಮದ ಪತ್ರ ಒಮ್ಮ್ಯಾರ ನೀ ಬಿಚ್ಚಿ ಹೋದ ಗೆಳತಿ, ನಾ ಕಳಿಸಿನಿ ಪ್ರೇಮದ ಪತ್ರ ಒಮ್ಮ್ಯಾರ ಬಿಚ್ಚಿ ಹೋದ ನೀ ಓದ್ಲಾರ್ದ ನೀ ಹರಿದು ಒಗಿಬೇಡ ಗೆಳತಿ. ಹರಿದು ಹೋಗಿದ್ರೆ ನನಗೆ ತ್ರಾಸ ಭಾಳ ಆಗ್ತೈತಿ, ನೋವು ಭಾಳ ಆಗ್ತೈತಿ ಗೆಳತಿ, ನೋವು ಭಾಳ ಆಗ್ತೈತಿ. ಗೆಳತಿ ಮೂರು ಸಂಜಿಂದ ನಿನಗೋಸ್ಕರ ಕಾಯ್ಲಾಕತ್ತೀನಿ ಗೆಳತಿ, ನೀ ನನಗ ನೋಡಿ ನೋಡ್ಲಾರ್ದಂಗ ಹೋಗ್ಬೇಡ ಗೆಳತಿ. ನೋಡಿ ನೋಡ್ಲಾರ್ದ ಹೋದ್ರ ನನಗೆ ತ್ರಾಸ ಭಾಳ ಆಗ್ತೈತಿ, ನೋವು ಭಾಳ ಆಗ್ತೈತಿ. ಓ
ಪ್ರೇಮ ಪತ್ರ ಬರೆದ ನನ್ನ ತಲೆಯ ಕೆಡಿಸಬ್ಯಾಡ.
ಪ್ರೀತಿ ಗೀತಿ ಅಂತ ನನಗೆ ಹುಚ್ಚ ಹಿಡಿಸಬ್ಯಾಡ, ಪ್ರೀತಿ ಪತ್ರ ಕಳಿಸಿ ನೀ ಪೊಯ್ಯಿ ಕಳಿಸಬ್ಯಾಡ, ಪ್ರೀತಿ ಪ್ರೀತಿ ಅಂತ ನನಗೆ ಹುಚ್ಚ ಹಿಡಿಸಬ್ಯಾಡ. ಗೆಳೆಯ ನೀ ಪ್ರೇಮದ ಪತ್ರ ಕಳಿಸಿ ನನ್ನ ತಲೆ ಕೆಡಿಸಬೇಡ, ನೀ ಪ್ರೀತಿ ಪ್ರೇಮ ಕಳಿಸಿ ನನ್ನ ತಲೆ ಕೆಡಿಸಬೇಡ, ಪ್ರೀತಿ ಗೀತಿ ಅಂತ ನನಗೆ ಹುಚ್ಚ ಹಿಡಿಸಬೇಡ, ಹುಚ್ಚ ಹಿಡಿಸಬೇಡ ಗೆಳೆಯ, ಹುಚ್ಚ ಹಿಡಿಸಬೇಡ. ಗೆಳೆಯ ನೀ ಪ್ರೀತಿ ಗೀತೆ ಅಂತೇಳಿ ನನಗೋಸ್ಕರ ಹುಚ್ಚಿಡ್ದ ನೀ ಸಾಯ್ಬೇಡ ಗೆಳೆಯ. ಪ್ರೀತಿ ಗೀತೆ ನನಗೆ ಆಗಿ ಬರಲ್ಲ, ನೀ ಎಷ್ಟು ಬೇಡಿದ್ರು ಕೇಳಿದ್ರು ಅದು ಆಗು ಮಾತೆ ಅಲ್ಲ ಗೆಳೆಯ, ಆಗು ಮಾತೆ ಅಲ್ಲ. ಓ
ಪ್ರೇಮ ಪತ್ರ ಬರೆದ ನನ್ನ ತಲೆಯ ಕೆಡಿಸಬ್ಯಾಡ. ಪ್ರೀತಿ ಗೀತಿ ಅಂತ ನನಗ ಹುಚ್ಚ ಹಿಡಿಸಬ್ಯಾಡ.
ಅದ್ಭುತವಾದ ಸಾಂಗ್ ದೇವರು. ಇಂಥ ಓಲ್ಡ್ ಜಾನಪದ ಸಾಂಗ್ಗಳಿಗಾಗಿ Rahul Tonashyal YouTube channel subscribe ಮಾಡಿದ್ದೇವರು. Reaction video, ಪ್ರತಿಯೊಂದು ರಿಯಾಕ್ಷನ್ ವಿಡಿಯೋ ಫುಲ್ ಬೆಂಕಿ ರಿಯಾಕ್ಷನ್ ವಿಡಿಯೋ ಬರ್ತಾವೆ, ಟ್ರೆಂಡಿಂಗ್ ಇರೋ ರಿಯಾಕ್ಷನ್ ವಿಡಿಯೋನು ಬರ್ತಾವೆ. ಗೆಳತಿ, ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ತಾಜ್ ಮಹಲ್, ಆಗ್ರಹ ಒಳಗೆ ಇರುವ ತಾಜ್ ಮಹಲ್ ತಂದು ಇಡ್ಲೇನ ನಿನ್ನ ಮುಂದ, ಇಡ್ಲೇನ ನಿನ್ನ ಮುಂದ.
ತಿನ್ನದು ಕಲಿಯ ಹುಡುಗ ಮೊದಲ ನೀ ಬಳಕೆಗೆ ಬಂದ.
ಗೆಳೆಯ, ಪ್ರೀತಿಗಿತ್ತಿ ಅಂತೇಳಿ ನಾಟಕ ಆಡಬೇಡ. ಮೊದಲ ನಿನಗ ತಿನ್ನಾಕ ಉಳಿಲಿ ಏನಿಲ್ಲ, ಮೊದಲ ದುಡಿ. ದುಡ್ದು ಆದ್ಮೇಲೆ ನಿನ್ನ ತಿನ್ನುವಂತ ಗಳಿಸು. ಒಂದು ಅಂತಸ್ತಿಗೆ ಬಾ, ಒಂದು ಲೆವೆಲಿಗೆ ಬಾ, ಎಲ್ಲರಿಗೆ ಎಲ್ಲರ ಮುಂದೆ ನಿನ್ನ ಹೆಸರು ಬರಂಗ ದುಡಿ, ಬೆಳಿ ಅಂತೇಳಿ ಅಕ್ಕ ಹೇಳಕತ್ತಾರ.
ನನ್ನ ಸಲುವಾಗಿ ತಲೆಯ ಕೆಟ್ಟ ತಿರುಗ ಬ್ಯಾಡ.
ನಿನಗ ಪ್ರೀತಿ ಬಳ್ಳಿ, ಪ್ರೀತಿ ಬಳ್ಳಿ, ನಿನಗ ಪ್ರೀತಿ ಒಳಗೆ ಕೆಳ್ಕೊಬೇತಿಳ, ಪ್ರೀತಿಯ ಬಳ್ಳಿ ಆಟ ಆಡತ್ತೀನಿ ಗೆಳತಿ ಅಂತೇಳಿ ಅಕ್ಕ ಹೇಳಕತ್ತಾಳ. ನೀ ಪ್ರೀತಿ ಗೀತಿ ಮಾಡಿ ನನಗ ಹುಚ್ಚ ಹಿಡಿಸ್ಬೇಡ, ಮೊದಲ ಒಂದು ಅಂತಸ್ತಿಗೆ ಬಾ.
ಹಿಂದ ಮುಂದ. ನೋಡಿಕೋ ಹುಡುಗ ಮೊದಲ ನಿಂದ.
ಪ್ರೀತಿಯ ಗಂಧ, ಪ್ರೀತಿಯ ಎಲ್ಲರ ಮುಂದೆ ಗೊತ್ತಾಗಂಗ ಮಾಡಬೇಡ ಗೆಳತಿ ಅಂತೇಳಿ ಅಣ್ಣ ಹೇಳಕತ್ತಾನ. ಅಕ್ಕ ಹೇಳಕತ್ತಾಳ, ಪ್ರೀತಿ ಗೀತಿಯ ಪ್ರೀತಿ ಒಳಗ ನಿನಗೆ ಹುಚ್ಚಿಡ್ದೆ ಅನ್ನ ಗೆಳೆಯ, ಹುಚ್ಚಿಡ್ದೆ ಅನ್ನ. ಗೆಳತಿ, ನಿನಗೋಸ್ಕರ ಪ್ರೀತಿಯ ಪತ್ರ, ನನ್ನ ರಕ್ತದಿಂದ ಪ್ರೀತಿ ಪತ್ರ ಬರ್ತೀನಿ ಗೆಳತಿ, ಒಮ್ಮ್ಯಾರೆ ಓದಿ ನೋಡ ಗೆಳತಿ, ನಿನ್ನ ಮನಸ್ಸು ತೃಪ್ತಿ ಆಗೇ ಆಗ್ತೈತಿ ಅಂತೇಳಿ ಹೇಳಕ್ತಾ. ಮೂರು ಸಂಜೆ ನಿನಗೋಸ್ಕರ ಕಾಯ್ಲಾತೀನಿ ಗೆಳತಿ, ಒಮ್ಮ್ಯಾರೆ ಬಂದು ಹೋಗ, ಬಂದು ನೋಡ್ದು ನೋಡ್ಲಾರ್ದಂಗ ಹೋಗ್ಬೇಡ ಗೆಳತಿ, ನನಗೆ ಮಾತಾಡ್ಸ್ಯಾರ ಹೋಗ, ಭಾಳ ತ್ರಾಸ ಆಗ್ತದ, ಭಾಳ ನೋವು ಆಗ್ತದ. ಹೇ
ಪ್ರೇಮ ಪತ್ರ ಬರೆದ ನನ್ನ ತಲೆಯ ಕೆಡಿಸಬ್ಯಾಡ, ಪ್ರೀತಿ ಗೀತಿ ಅಂತ ನನಗ ಹುಚ್ಚ ಹಿಡಿಸಬ್ಯಾಡ.
ಗೆಳೆಯ, ಪ್ರೀತಿ ಗೀತಿ ಅಂದ್ರೆ ನನಗೆ ಆಗಿ ಬರಲ್ಲ. ಅಗಳೇನು ಹೇಳೀನಿ, ಈಗೂ ಹೇಳ್ತೀನಿ, ಪ್ರೀತಿ ಗೀತಿ ನನಗೆ ಆಗಿ ಬರಲ್ಲ. ನೀ ಎಷ್ಟು ನೊಂದು ಎಷ್ಟು ಬೇಡಿಕೊಂಡ್ರು ನಾ ಪ್ರೀತಿ ಒಳಗೆ ಒಪ್ಕೊಳ್ಳಲ್ಲ ಗೆಳೆಯ, ಒಪ್ಕೊಳ್ಳಲ್ಲ. ಫುಲ್ ಅದ್ಭುತವಾದ ಸಾಂಗ್ ದೇವರು, ಫುಲ್ ಟ್ರೆಂಡಿಂಗ್ ಇರೋ ಸಾಂಗ, ಗಿಚ್ಚಿ ಗಿಲಿಗಿಲಿ ದೇವರು ಸಾಂಗ. ಪ್ರತಿಯೊಂದು ಓಲ್ಡ್ ಜಾನಪದ ಸಾಂಗ್ಗಳು ಫುಲ್ ಗಿಚ್ಚಿ ಗಿಲಿಗಿಲಿ ಇರ್ತಾವೆ, ಸಾಂಗ್ನು ಅಲ್ಟಿಮೇಟ್ ಇರ್ತಾವೆ. ಒಂದ್ಸಲ ಹೋಗಿ ಕೇಳಿ ದೇವ್ರ ಇದು ಫುಲ್ ಸಾಂಗ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಏನಾರ ತಪ್ಪು ಅನಿಸಿದ್ರೆ ಹೊಟ್ಟೆ ಹಾಕೊಂಡು ಕ್ಷಮಿಸಿ ಬಿಡಿ ದೇವ್ರು.
ಗೆಳತಿ, ನಿನ್ನ ಸಲುವಾಗಿ, ನಿನ್ನ ಪ್ರೀತಿ ಸೊಳಗ ಬೆಂಕಿ ಕಿಚ್ಚಿನ್ಯಾಗ ಜಿಗಿಲೇನ ಗೆಳತಿನ ಜಿಗಿಲೇನ.
ಪ್ರೀತಿ ಅನ್ನೋ ಪದದ ಮೇಲೆ ಯಾಕ ಹುಡುಗ ಇಂತ ಹುಚ್ಚ?
ಗೆಳೆಯ, ಪ್ರೀತಿಗೀತಿ ಹುಚ್ಚಿ ಹಿಡಿಸ್ಬೇಡ. ಪ್ರೀತಿ ಒಳಗ ನೀ ಕೆಂಡು ಒಳಗ ಜಿಗಿಬೇಡ ಗೆಳೆಯ, ಜಿಗಿಬೇಡ.
ಪ್ರೀತಿ ಅಂದ್ರ ಹುಡುಗರಾಡೋ ಆಟ ಅಲ್ಲ ಕೇಳೋ ಸುಚ್ಚಿ.
ಗೆಳತಿ, ನಿನ್ನ ಹೆಸರು ನನ್ನ ಎದಿ ಒಳಗೆ ಬರ್ಕೊಂಡಿನಿ ಗೆಳತಿ, ಎದಿ ಒಳಗೆ ಬರ್ಕೊಂಡಿನಿ. ಅಕ್ಕ ಹೇಳಕತ್ತಾಳ, ಪ್ರೀತಿಗೀತಿ ಹುಚ್ಚಿರಂಗ ನೀ ಪ್ರೀತಿಗೆ ಬರಿಬ್ಯಾಡ ಗೆಳೆಯ, ಬರಿಬ್ಯಾಡ. ಮೊದಲು ಒಂದು ಅಂತಸ್ತಿಗೆ ಬಾ.
ಕಡಿಕೋಗಿದ್ಯಲ್ಲ ಮನಸ್ಸಲ್ಲಿ ಪ್ರೀತಿ ಮುಳ್ಳು ಚುಚ್ಚಿ.
ಗೆಳೆಯ ಕಡಿಗೆ ನನ್ನ ಪ್ರೀತಿ ಒಳಗೆ ಬಿದ್ದಿ ಬಿಳಿಸ್ಕೊಂದೆಲ್ಲೋ, ಪ್ರೀತಿಯ ಬಲಿಯ ಪ್ರೀತಿಯ ಮುಳ್ಳಿನ ಬಲಿ ಒಳಗೆ ನನಗೆ ಬಿಳಿಸೊಂದೆಲ್ಲೋ ಬಿಳಿಸೊಂದೆಲ್ಲೋ ಬಿಳಿಸೊಂದೆಲ್ಲೋ.
ಕಳಿಸೀನಿ ಪ್ರೇಮ ಪತ್ರ ಒಮ್ಮ್ಯಾರ ಬಿಚ್ಚಿ ಓದ, ಓದಲಾರದ ಹರದೊಗದ ಏನ್ ಮಾಡಬ್ಯಾಡ ವಾದ. ಕಳಿಸೀನಿ ಪ್ರೇಮ ಪತ್ರ ಒಮ್ಮ್ಯಾರ ಬಿಚ್ಚಿ ಓದ, ಓದಲಾರದ ಹರದೊಗದ ಏನ್ ಮಾಡಬ್ಯಾಡ ವಾದ. ಮೂರು ಸಂಜೆಲೆ ದ್ಯಾಸೊತ್ತೀನಿ ನಿನ್ನ ದಾರಿ ಕಾದ, ನನ್ನ ನೋಡಿ ಹೋಗಬ್ಯಾಡ ಹುಡುಗಿ ಹೋಳ ಹಾದ.
ಗೆಳೆಯ, ಪ್ರೀತಿ ಪತ್ರ ಕಳಿಸಿನಿ ಹುಡುಗಿ, ಒಮ್ಮೆ ಓದಿ ನೋಡ ಗೆಳತಿ, ತ್ರಾಸ್ ಮಾಡಬೇಡ ಗೆಳತಿ. ಓದ ಓದ ಓದ, ನೋಡ್ದು ನೋಡಾದ ಹೋಗ್ಬೇಡ, ತ್ರಾಸ್ ಭಾಳ ಆಗ್ತೈತಿ, ನೋವು ಭಾಳ ಆಗ್ತೈತಿ, ಸಂಕಟ ಭಾಳ ಆಗ್ತೈತಿ.
ಪ್ರೇಮ ಪತ್ರ ಬರೆದ ನನ್ನ ತಲೆಯ ಕೆಡಿಸಬ್ಯಾಡ, ಪ್ರೀತಿ ಗೀತಿ ಅಂತ ನನ್ನ ಹುಚ್ಚ ಹಿಡಿಸಬ್ಯಾಡ. ಪ್ರೇಮ ಪತ್ರ ಬರೆದ ನನ್ನ ತಲೆಯ ಕೆಡಿಸಬ್ಯಾಡ, ಪ್ರೀತಿ ಗೀತಿ ಅಂತ ನನ್ನ ಹುಚ್ಚ ಹಿಡಿಸಬ್ಯಾಡ. ನನ್ನ ಚಿಂತೆಯೊಳಗ ನೀ ಮರಗಿ ಸಾಯಬ್ಯಾಡ.
ಗೆಳ, ಪ್ರೀತಿ ಗೀತಿ ನನಗೆ ಆಗಿ ಬರಲ್ಲ. ಎಷ್ಟು ಹೊಯ್ಕೊಂಡ್ರು, ಎಷ್ಟು ಹತ್ತರು, ಎಷ್ಟು ಕರೆದ್ರು ನಾ ಪ್ರೀತಿ ಒಳಗೆ ಬೀಳಲ್ಲ. ನೀ ಎಷ್ಟು ಹೊಯ್ಕೋ ಸಾಯಿ ನಿಂದ್ರು ನಾ ಬೀಳಲ್ಲ.
ಪ್ರೀತಿ ಪ್ರೇಮ ಅನ್ನೋ ಡ್ರಾಮಾ ನನ್ನ ಮುಂದೆ ಬ್ಯಾಡ.
ಗೆಳೆಯ, ಪ್ರೀತಿ ಗೀತಿ ನನ್ನ ಮುಂದೆ ಡ್ರಾಮಾ ಮಾಡಬ್ಯಾಡ ಗೆಳೆಯ. ಪ್ರೀತಿ ಒಳಗೆ ನನ್ನ ಕೆಡ್ಕೊಳಕ ಓಡಾಡಬ್ಯಾಡ ಗೆಳೆಯ, ಓಡಾಡಬ್ಯಾಡ ಗೆಳೆಯ. ಎಷ್ಟು ಹೊಯ್ಕೊಂಡ್ರು, ಎಷ್ಟು ಹತ್ತರು, ಎಷ್ಟು ಕರೆದ್ರು ನಾ ಪ್ರೀತಿ ಒಳಗೆ ಬೀಳಲ್ಲತ್ತ ಅಕ್ಕ ಹೇಳಕತ್ತ. ದೇವ್ರು, ಈ ಸಾಂಗ್ ಹೆಂಗಾಗೈತೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವ್ರು, ಈ ಸಾಂಗ್ ಹೆಂಗೈತೆ ಅಂತ ಕಾಮೆಂಟ್ ಮಾಡೋದು ಮರೀದಿರಿ ದೇವ್ರು. ಮುಂದಿನ ನೋಡೋದ್ರಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಮತ್ತು ಯಾವ ಓಲ್ಡ್ ಜಾನಪದ ಸಾಂಗ್ಗಳಲ್ಲಿ ಯಾವ ಸಾಂಗ್ ಹೇಳ್ತೀರಿ ಆ ಸಾಂಗ್ನು ರಿಯಾಕ್ಷನ್ ಮಾಡೋದು ದೇವ್ರು. ಏನು ಇನ್ಸ್ಟಾಗ್ರಾಮ್ ಐಡಿ ಒಳಗೆ ಪಟ್ ಪಟ್ ಹೋಗಿ ಫಾಲೋ ಮಾಡಿ. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಅಲ್ಲಿ ಹಾಕ್ರಿ. ಈ ಸಾಂಗ್ ಗಿಚ್ಚಿ ಗಿಲಿಗಿಲಿ ಆಗೈತೆ ಅಂತಾರೆ ಗಿಚ್ಚಿ ಗಿಲಿಗಿಲಿ ಅಂತ ಹಾಕ್ರಿ. ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತ ಹಾಕ್ರಿ. ಇಷ್ಟ ಆದ್ರೆ ಲೈಕ್ ಹಾಕ್ರಿ, ಇಷ್ಟ ಇರ್ಲಿಕ್ಕೆ ಡಿಸ್ಲೈಕ್ ಹಾಕ್ರಿ ದೇವರು. ದೇವರು, ಮುಂದಿನ ನೋಡೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತ ತರ್ತೀನಿ ದೇವರು. ನಗು ನಗುತ್ತಾ ಇರಿ, ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ನಮಸ್ಕಾರ ದೇವರು. ಮುಂದಿನ ನೋಡೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತ ತರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ ದೇವರು.